ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋದಲ್ಲಿ ಗಿಲ್ಲಿನ ನಾಮಿನೇಷನ್ ಮಾಡ್ತಾ ಇದ್ದಾರೆ ಕಾವ್ಯ ಅವರು, ಮತ್ತೆ ಧ್ರುವಂತನ ಏಕವಚನದಲ್ಲಿ ಮಾತಾಡ್ತಾ ಇದ್ದಾರೆ ರಜತ್ ಅವರು. ಸಿಕ್ಕಾಪಟ್ಟೆ ರಾಂಗ್ ವೇಲೆ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಗಿಲ್ಲಿ ಅವ್ರನ್ನ ಕಾವ್ಯ ಅವರು ನಾಮಿನೇಷನ್ ಮಾಡೋದಕ್ಕೆ ರೀಸನ್ ಏನು, ಯಾರೆಲ್ಲ ನಾಮಿನೇಟ್ ಆಗ್ತಾ ಇದ್ದಾರೆ, ಅಂಡ್ ರಜತ್ ಮತ್ತೆ ಧ್ರುವಂತ್ ಅವರ ಜಗಳದಲ್ಲಿ ಎಷ್ಟರ ಮಟ್ಟ ಅತಿರೇಕಕ್ಕೆ ಹೋಗಿದೆ ಅಂದ್ಬಿಟ್ಟು ಕಂಪ್ಲೀಟ್ ಆಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಮೊದಲಿಗೆ ಈಗಾಗಲೇ ನಿನ್ನೆ ಎಪಿಸೋಡ್ ನ ಕೊನೆಯಲ್ಲಿ ನೀವೆಲ್ಲರೂ ನೋಡಿದ್ರೆ ಬಿಗ್ ಬಾಸ್ ಮನೆಯಲ್ಲಿ ವಿಲನ್ ಏನಿದ್ದಾರೆ, ಆ ವಿಲನ್ ನಾಮಿನೇಷನ್ ಪ್ರೋಸೆಸ್ ನ ಇಟ್ಟಿದ್ದಾರೆ. ನಾಮಿನೇಷನ್ ಪ್ರೋಸೆಸ್ ಅಲ್ಲಿ ಕೆಲವೊಂದು ಕಂಟೆಸ್ಟೆಂಟ್ ಗಳು ಈಗಾಗಲೇ ನಾಮಿನೇಟ್ ಸಹ ಆಗಿದ್ದಾರೆ. ಸೊ ನಾಮಿನೇಷನ್ ಪ್ರೋಸೆಸ್ ನಲ್ಲಿ ಮುಂದುವರೆದ ಭಾಗದಂತೆ ಇಲ್ಲಿ ಪ್ರೋಮೋದಲ್ಲಿ ಯಾರೆಲ್ಲ ನಾಮಿನೇಷನ್ ಮಾಡ್ತಾ ಇದ್ದಾರೆ, ಏನು ರೀಸನ್ ಬರ್ತಾ ಇದೆ ಮತ್ತು ಧ್ರುವಂತ್ ವರ್ಸಸ್ ರಜತ್ ಜಗಳಕ್ಕೆ ಕಾರಣ ಏನು ಅಂದ್ಬಿಟ್ಟು ಈಗ ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಮೊದಲಿಗೆ ಪ್ರೋಮೋ ರಿಲೀಸ್ ಆದ್ರೆ ನಮ್ಗೆ ಚೈತ್ರ ಅವ್ರ ಕಡೆಯಿಂದ ಧ್ವನಿ ಕೇಳಿ ಬರ್ತಾ ಇದೆ. ಅದೇನಪ್ಪಾ ಅಂದ್ರೆ ನಾಮಿನೇಟ್ ಮಾಡುವಂತ ಸದಸ್ಯರನ್ನ ಸ್ವಿಮ್ಮಿಂಗ್ ಪೂಲ್ ಗೆ ತಳ್ಳಿ ನಾಮಿನೇಟ್ ಮಾಡ್ಬೇಕು ಅಂತ. ಅಂಡ್ ಇಲ್ಲಿ ಮೊದಲಿಗೆ ಪ್ರೋಮೋದಲ್ಲಿ ನಮ್ಗೆ ಸ್ಪಂದನ ಅವರು ರಕ್ಷಿತ್ ಅವರನ್ನ ನಾಮಿನೇಟ್ ಮಾಡ್ತಾ ಇರೋದು ಕಾಣ ಸಿಗ್ತಾ ಇದೆ. ಸೊ ನಿನ್ನೆ ಅಂತ ತಗೊಂಡಾಗ ನಮ್ಗೆ ರಕ್ಷಿತ್ ಅವ್ರಿಗೆ ಯಾವುದೇ ಒಂದು ನಾಮಿನೇಷನ್ ಮಾಡುವಂತ ಅಧಿಕಾರವನ್ನ ಚೈತ್ರ ಅವ್ರು ನೀಡ್ಲಿಲ್ಲ. ಬಟ್ ಅಲ್ಲೇ ಸ್ಟೇಜ್ ಮೇಲೆ ನಾನು ಸ್ಪಂದನ ಮತ್ತೆ ಕಾವ್ಯವನ್ನ ನಾಮಿನೇಟ್ ಮಾಡ್ತಾ ಇದ್ದೆ. ಅವ್ರಿಬ್ರಿಗೂ ಸಹ ಬಿಗ್ ಬಾಸ್ ಮನೇಲಿ ಇರೋದಕ್ಕೆ ಅರ್ಹತೆ ಇಲ್ಲ, ಗೇಮು ಸರಿಯಾಗಿ ಆಡೋದಿಲ್ಲ, ಮನೆ ಕೆಲಸದಲ್ಲೂ ಕಾಣಿಸ್ಕೊಳ್ಳೋದಿಲ್ಲ, ಎಂಟರ್ಟೈನ್ಮೆಂಟ್ ಅಲ್ಲೂ ಸಹ ಅವ್ರಿಲ್ಲ. ಸೊ ಬಿಗ್ ಬಾಸ್ ಮನೆಯಲ್ಲಿ ಅವ್ರು ಇರೋದಕ್ಕೆ ಅನ್ಡಿಸರ್ವ್ ಅನ್ನೋ ತರ ರಕ್ಷಿತಾ ಶೆಟ್ಟಿ ಅವರು ಅವ್ರಿಗೆ ಚಾನ್ಸ್ ಸಿಗದೆ ಇದ್ರು ಸಹ ಅಲ್ಲಿ ಮಾತಾಡಿದ್ರು. ಸೊ ಒಂದು ವಿಚಾರಕ್ಕೆ ಎಲ್ಲೋ ಒಂದ್ ಕಡೆ ಸ್ಪಂದನ ಅವ್ರಿಗೆ ಮೇ ಬಿ ಬೇಜಾರ್ ಆಗಿರ್ಬೋದು, ಅದೇ ಉದ್ದೇಶಕ್ಕಾಗಿ. ಇಲ್ಲ ಅಂದ್ರೆ ಒಂದು ಏನೋ ಇದು ಏನೋ ಕ್ಯಾರೆಟ್ ಅನ್ನೋದು ವಿಚಾರವಾಗಿ ಜಗಳ ಆಯ್ತಲ್ಲ, ಆ ಒಂದು ವಿಚಾರಕ್ಕೆ ಏನಾದ್ರು ರೀಸನ್ ಕೊಟ್ಟಿದ್ದಾರೆ ಅಂತ ನೋಡ್ಬೇಕಾಗುತ್ತೆ. ನಮ್ಗೆ ಇಲ್ಲಿ ಮೊದಲಿಗೆ ಸ್ಪಂದನ ಅವರು ರಕ್ಷಿತಾ ಅವರನ್ನ ನಾಮಿನೇಟ್ ಮಾಡ್ತಾ ಇರೋದು ಕಾಣ ಸಿಗ್ತಾ ಇದೆ. ನಂತರ ಇಲ್ಲಿ ಕಾವ್ಯ ಅವರು ಗಿಲ್ಲಿ ಅವರ ಹೆಸರನ್ನ ತಗೊಳ್ತಾ ಇದಾರೆ, ಏನೊಂದು ರೀಸನ್ ಕೊಡ್ತಾ ಇದಾರೆ ಅಂತ ನಮ್ಗೆ ಪ್ರೋಮೋದಲ್ಲಿ ಕಾಣ ಸಿಗ್ತಾ ಇಲ್ಲ. ಬಟ್ ನಿನ್ನೆ ಎಪಿಸೋಡ್ ಅಂತ ತಗೊಂಡಾಗ ನಮ್ಗೆ ರಘು ಅವ್ರ ಹತ್ರ ಆಗಿರೋದು, ಮನೇಲಿ ಇದ್ದಂತ ಕಂಟೆಸ್ಟೆಂಟ್ ಗಳ ಹತ್ರ ಏನು ಗಿಲ್ಲಿ ಅವ್ರು ಇದಾರೆ, ನಾವು ಒಂದು ಲೈನ್ ಇಲ್ಲಾಂದ್ರೆ ಒಂದು ಇದನ್ನ ಕ್ರಾಸ್ ಮಾಡ್ತಾನೆ ಇದಾರೆ. ನಾನು ಪದೇ ಪದೇ ನನ್ನ ಕಾವು ಅನ್ನೋದು ನನ್ಗೆ ಇಷ್ಟ ಆಗ್ತಾ ಇಲ್ಲ, ನನ್ನ ಪರ್ಸನಲ್ ಲೈಫ್ಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ರು ಸಹ ಗಿಲ್ಲಿ ಪದೇ ಪದೇ ಅದನ್ನೇ ಮಾಡ್ತಾ ಇದ್ದಾನೆ, ಸ್ಟ್ರಾಂಗ್ ಆಗಿ ಹೇಳ್ಬೇಕು ಅನ್ನೋ ತರ ಮಾತಾಡ್ತಾ ಇದ್ರು. ಅಂಡ್ ಇಲ್ಲಿ ರಘು ಅವ್ರಿಗೂ ಸಹ ಸಜೆಷನ್ ಕೊಡ್ತಾ ಇದ್ರು, ನೀವು ಇನ್ ಮುಂದೆ ಯಾವ್ದೇ ಕಾರಣಕ್ಕೂ ಸುಮ್ನಿರ್ಬೇಡಿ ಸರ್, ಜೋರ್ ಜೋರಾಗಿ ಮಾತಾಡಿ, ಜೋರಾಗಿ ಸ್ಟ್ರಾಂಗ್ ಆಗಿ ಹೇಳಿ ಅನ್ನೋ ತರ. ಸೊ ಅದಕ್ಕೆ ಇಲ್ಲಿ ರೀಸನ್ ಕೊಡ್ತಾ ಇರ್ಬೋದೇನೋ, ಮೇ ಬಿ ಅದನ್ನೇ ಕೊಡ್ತಾ ಇದಾರೆ ಅನ್ನೋ ತರ ಕಾಣಿಸ್ತಾ ಇದೆ. ಬಟ್ ಏನೇ ರೀಸನ್ ಕೊಟ್ಟಿದ್ರು ಸಹ ಗಿಲ್ಲಿ ಅಭಿಮಾನಿಗಳಿಗೆ ಇದು ಇಷ್ಟ ಆಗೋದಿಲ್ಲ. ಯಾಕೆ ಅಂದ್ರೆ ಬಿಗ್ ಬಾಸ್ ಸೀಸನ್ 12 ಪ್ರಾರಂಭವಾದಾಗ್ಲಿಂದಾನು ಸಹ ಕಾವ್ಯ ಗಿಲ್ಲಿ ಸ್ನೇಹಿತರಾಗಿ ಕಾಣಿಸ್ಕೊಳ್ತಾ ಬಂದಿದ್ದಾರೆ. ಅಂಡ್ ಕಳೆದ ಕಿಚ್ಚನ ಪಂಚಾಯತಿ ಸಹ ಕೆಲವೊಂದು ಕ್ಲಾರಿಫಿಕೇಶನ್ ಬಂದಿತ್ತು. ಬಟ್ ಈಗ ನಾಮಿನೇಷನ್ ವಿಚಾರ ಅಂತ ಬಂದಾಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸುವಂತ ಪ್ರೋಸೆಸ್ ನಲ್ಲಿ ಗಿಲ್ಲಿ ಅವರ ಹೆಸರನ್ನ ಕಾವ್ಯ ತಗೊಳ್ತಾ ಇದ್ದಾರೆ. ಸೊ ಅಲ್ಲಿ ಏನಾದ್ರೂ ನಿಜವಾಗ್ಲೂ ವ್ಯಾಲಿಡ್ ಆಗಿರುವಂತ ರೀಸನ್ ಕೊಟ್ಟು ಜನಗಳಿಗೆಲ್ಲ ಓಕೆ ವ್ಯಾಲಿಡ್ ಆಗಿರುವಂತ ರೀಸನ್ ಕೊಟ್ಟಿರ ಅಂತ ಅನ್ಸಿದ್ರೆ ಓಕೆ, ಕಾವ್ಯ ಅವರ ಒಂದು ಗ್ರಾಫ್ ಮೇಲೆ ಆಗುತ್ತೆ. ಇನ್ ಕೇಸ್ ಏನಾದ್ರೂ ಅಲ್ಲಿ ವ್ಯಾಲಿಡ್ ಇಲ್ಲದೆ ಇರೋಂತ ರೀಸನ್ ಕೊಟ್ಟಿದ್ರೆ ಸೊ ಈ ಒಂದು ಕಾರಣಕ್ಕೆ ನೀವು ನಿಮ್ಮ ಸ್ನೇಹಿತನನ್ನ ಬಿಗ್ ಬಾಸ್ ಮನೆಯಿಂದಾನೇ ಹೊರಗಡೆ ಕಳಿಸ್ಬಿಡ್ತೀರಾ ಅನ್ನೋ ಒಂದು ಅಭಿಪ್ರಾಯ ಬರುತ್ತೆ. ಸೊ ಎಲ್ಲೋ ಒಂದ್ ಕಡೆ ಇದು ಕಾವ್ಯ ಅವರಿಗೆ ನೆಗೆಟಿವ್ ಆಗ್ಬೋದು ಅನ್ನೋದು ಒಂದು ಅಭಿಪ್ರಾಯ ಇದೆ. ನೋಡ್ಬೇಕಾಗುತ್ತೆ ಎಷ್ಟರ ಮಟ್ಟಿಗೆ ವ್ಯಾಲಿಡ್ ಆಗಿರುವಂತ ರೀಸನ್ ಕೊಟ್ಟಿರ್ತಾರೆ ಕಾವ್ಯ ಅವರು ಅಂತ. ಅಂಡ್ ಮುಂದುವರೆದ ಭಾಗದಂತೆ ಇಲ್ಲಿ ಪ್ರೋಮೋದಲ್ಲಿ ನಮಗೆ ಕಾವ್ಯ ಅವರು ರಜತ್ ಅವ್ರನ್ನ ಹೆಸರು ತಗೊಳ್ತಾ ಇದ್ದಾರೆ. ಕೊಡ್ತಾರಂತ ರೀಸನ್ ಏನಪ್ಪಾ ಅಂದ್ರೆ ಎಲ್ಲೋ ಒಂದ್ ಕಡೆ ನೀವು ಸೀಮಿತ ಆಗ್ಬಿಟ್ಟಿರ ಅನ್ನೋ ತರ ಇಲ್ಲಿ ರೀಸನ್ ಕೊಡ್ತಾರೆ. ಅಂದ್ರೆ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಾಗಿಂದ ರಜತ್ ಅವರು ಗಿಲ್ಲಿಯವರ ಸ್ನೇಹಿತರಾಗಿ ಇಲ್ಲಿ ಗಿಲ್ಲಿ ಪಕ್ಕದಲ್ಲಿ ಸೀಮಿತರ ಆಗ್ಬಿಟ್ಟಿದ್ರ ಅನ್ನೋ ಅರ್ಥ ಬರೋ ತರ ಇಲ್ಲಿ ರೀಸನ್ ಕೊಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ವಿಚಾರಕ್ಕೆ ರಜತ್ ಅವ್ರ ಕಡೆಯಿಂದ ಸಹ ರಿಪ್ಲೈ ಬರ್ತಾ ಇದೆ. ಅದೇನಪ್ಪಾ ಅಂದ್ರೆ, ನನಗೆ ಅನಿಸಿರೋ ಪ್ರಕಾರ ಬಿಗ್ ಬಾಸ್ ಮನೇಲಿ ಕಾಮಿಡಿ ಮಾಡೋದು ತಪ್ಪ ಅಂತ ಕೇಳ್ತಾರೆ. ಅಂದ್ರೆ ಕಾವ್ಯ ಅವರೇ, ನಿಮ್ಗೆ ಏನ್ ಅನಿಸ್ತಾ ಇದೆ ಈಗ ಬಿಗ್ ಬಾಸ್ ಮನೇಲಿ ಕಾಮಿಡಿ ಮಾಡ್ತಾ ಇರೋದಿಲ್ಲ, ಗಿಲ್ಲಿ ಜೊತೆಲಿ ಇರೋದು ರಾಂಗ್ ಆಗಿ ನಿಮ್ಗೆ ಕಾಣಿಸ್ತಾ ಇದೆ, ಇನ್ನೇನ್ ಮಾಡ್ಬೇಕು ಬಿಗ್ ಬಾಸ್ ಮನೆಯಲ್ಲಿ? ಬಿಗ್ ಬಾಸ್ ಮನೆಯಿಂದ ಕಂಟೆಸ್ಟೆಂಟ್ ಎಲ್ಲರಿಗೂ ಸಹ ತಲೆಗಿಲೆ ಕೆಟ್ಬಿಟ್ಟಿದೆ ಹೇಗೆ ಅನ್ನೋ ತರ ಇಲ್ಲಿ ರಜತ್ ಅವರು ಮಾತಾಡ್ತಾ ಇದಾರೆ. ಸೊ ಇಲ್ಲಿ ಗಿಲ್ಲಿ ಅವರ ವಿಚಾರವನ್ನ ತಗೊಂಡ್ಬಂದು ಏನೋ ರಜತ್ ಅವರ ನಾಮಿನೇಷನ್ ಮಾಡ್ತಾರೆ ಕಾವ್ಯ ಅವರು, ಕರೆಕ್ಟ್ ರಾಂಗ್ ಅಂತ ಗೊತ್ತಿಲ್ಲ. ಬಟ್ ರಜತ್ ಅವರು ಒಂದು ರಿಪ್ಲೈ ಇಲ್ಲ ರೀಸನ್ ಕೊಡ್ಬೇಕಾದ್ರೆ ಮನೇಲಿ ಎಲ್ಲಾ ಕಂಟೆಸ್ಟೆಂಟ್ ಸೇರಿಸ್ಕೊಂಡು ಮಾತಾಡೋದು ಕರೆಕ್ಟ್ ಅಲ್ಲ. ಕಾವ್ಯ ಅವರ ನಾಮಿನೇಷನ್ ಮಾಡ್ತಾ ಇದ್ರೆ ಕಾವ್ಯ ಅವ್ರಿಗೆ ನೀವು ರಿಪ್ಲೈ ಕೊಡ್ಬೇಕಾಯ್ತು, ನೀವು ಮಾತಾಡ್ತಾ ಇರೋದು ರಾಂಗ್ ಆಗಿದೆ. ಕಾಮಿಡಿ ಅನ್ನೋದು ಎಂಟರ್ಟೈನ್ಮೆಂಟ್ ಜಾನರು. ನಾನು ಬಿಗ್ ಬಾಸ್ ಮನೇಲಿ ಕಾಮಿಡಿನೂ ಮಾಡ್ತೀನಿ, ಟಾಸ್ಕ್ ಆಡ್ತೀನಿ, ಕಾಮಿಡಿ ಮಾಡೋದೇ ತಪ್ಪು ಅಂತ ನೀವ್ಯಾಕೆ ಹೇಳ್ತೀರಾ ಅಂದ್ಬಿಟ್ಟು ಕಾವ್ಯ ಅವ್ರನ್ನ ಪ್ರಶ್ನೆ ಮಾಡ್ಬೋದಾಯ್ತು. ಬಟ್ ಇಲ್ಲಿ ಬಿಗ್ ಬಾಸ್ ಮನೆ ಎಲ್ಲಾ ಕಂಟೆಸ್ಟೆಂಟ್ ತಲೆಗೆಲೆ ಕೆಟ್ಬಿಟ್ಟಿದೆ, ಅದನ್ನೆಲ್ಲ ಸೇರಿಸ್ಕೊಂಡು ಹೇಳ್ದ ಮನೇಲಿರೋ ಕಂಟೆಸ್ಟೆಂಟ್ ಎಲ್ಲ ಒಂದ್ ಕಡೆ ನಾವು ನಿನ್ನ ನಾಮಿನೇಷನ್ ಮಾಡಿಲ್ಲ ಗುರು, ನಿನ್ನ ಕಾಮಿಡಿ ನಮ್ಗೆ ತೊಂದರೆ ಅಂತ ಹೇಳಿಲ್ವಲ್ಲ ಗುರು, ನಮ್ಮನ್ನೆಲ್ಲ ಯಾಕೆ ಸೇರಿಸ್ಕೊಂಡು ಮಾತಾಡ್ತೀಯ ಅನ್ನೋ ಒಂದು ಅಭಿಪ್ರಾಯ ಬಂದೇ ಬರುತ್ತೆ. ಸೊ ಇಲ್ಲಿ ನಾಮಿನೇಷನ್ ಪ್ರೋಸೆಸ್ ನಲ್ಲಿ ಏನು ರಜತ್ ಅವರು ಇದಾರೆ, ವಾಪಸ್ ಬರ್ಬೇಕಾದ್ರೆ ಕುತ್ಕೊಳ್ಳೋ ಏರಿಯಾಗೆ ಅಲ್ಲಿ ಧ್ರುವಂತರು ಅಯ್ಯಯ್ಯೋ ಅಂದಂಗಿದಾರಂತೆ. ಸೊ ಆ ಒಂದು ವಿಚಾರಕ್ಕೆ ಇಲ್ಲಿ ರಜತ್ ಅವ್ರ ಕಡೆಯಿಂದ ಏನೋ ಅಯ್ಯಯ್ಯೋ ಅಂತ ಇದೆ ಅಂದ್ಬಿಟ್ಟು ಇಲ್ಲಿ ನಮ್ಗೆ ಕೇಳಿ ಬರ್ತಾ ಇದೆ. ಇದಕ್ಕೂ ಮುಂಚೆ ನಮ್ಗೆ ಧ್ರುವಂತರ ವಾಯ್ಸ್ ನಲ್ಲಿ ಏಕವಚನದಲ್ಲಿ ಮಾತಾಡ್ತಾರೆ ಅಂತ ಒಂದು ವಾಯ್ಸ್ ಸಹ ಬರುತ್ತೆ. ಬಟ್ ಅದು ನಾಮಿನೇಷನ್ ಪ್ರೋಸೆಸ್ ನಲ್ಲಿ ಬಂದಂಗೆ ನಮ್ಗೆ ಕಾಣೋದಿಲ್ಲ. ಬೇರೆ ಒಂದು ಜಗಳ ಆಗಿ ಮುಗಿದ್ಮೇಲೆ ಯಾರ ಹತ್ರನೂ ಡಿಸ್ಕಸ್ ಮಾಡ್ಬೇಕಾದ್ರೆ ಹೇಳಿರುವಂತ ಮಾತ್ರ ಕೇಳಿ ಬರ್ತಾ ಇದೆ. ಯಾಕೆಂದ್ರೆ ನಾಮಿನೇಷನ್ ಪ್ರೋಸೆಸ್ ನಲ್ಲಿ ಧ್ರುವಂತ್ ಅವ್ರ ಕಡೆಯಿಂದ ಮಾತಾಡ್ತಾರಂತ ಇದಾಗಿರ್ಬೋದು, ನಮ್ಗೆ ಕಾಣಿಸುತ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಧ್ರುವಂತ್ ಅವ್ರು ವಾದ ಮಾಡ್ತಾರ ಅಂತ ಒಂದು ಫುಟೇಜ್ ತೋರಿಸ್ತಾರೆ ಹೊರತು ಅವ್ರ ಕಡೆಯಿಂದ ಈ ಪದ ಬಳಕೆ ಬಂದ್ರೆ ತೋರಿಸ್ತಾ ಇಲ್ಲ. ಮೇ ಬಿ ಜಗಳ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಏಕವಚನದಲ್ಲಿ ಮಾತಾಡ್ತಾನೆ ರಜತ್ ಅಂತ ಎಲ್ಲಾದ್ರೂ ಡಿಸ್ಕಷನ್ ಮಾಡ್ತಾ ಇರ್ಬೋದೇನೋ, ಆ ಒಂದು ಇದನ್ನ ತಂದು ಇಲ್ಲಿ ಹಾಕಿರ್ಬೋದು ಅನ್ನೋದು ನನ್ನ ಅನಿಸಿಕೆ, ನೋಡ್ಬೇಕಾಗುತ್ತೆ. ಅಂಡ್ ಇಲ್ಲಿ ರಜತ್ ಅವರು ಏನು ಅಯ್ಯಯ್ಯೋ ಅಂತ ಹೇಳ್ತಾ ಇರೋದು ಧ್ರುವಂತ್ ಅವ್ರಿಗೆ ಕರೆಕ್ಟ್ ಅಲ್ಲ ಅನ್ನೋದು ನನ್ನ ಅನಿಸಿಕೆ. ಯಾಕೆ ಅಂದ್ರೆ ನಾಮಿನೇಷನ್ ಪ್ರೋಸೆಸ್ ಅಂತ ಬಂದಾಗ ರಜತ್ ಯಾರಾದ್ರೂ ನಾಮಿನೇಷನ್ ಮಾಡ್ಬೇಕಾದ್ರೆ, ಇಲ್ಲ ರಜತ್ ಅವರೇ ಧ್ರುವಂತ್ ಅವ್ರನ್ನ ನಾಮಿನೇಷನ್ ಮಾಡ್ಬೇಕಾದ್ರೆ, ಇಲ್ಲ ರಜತ್ನ ಯಾರಾದ್ರೂ ಬೇರೆಯವ್ರ ನಾಮಿನೇಷನ್ ಮಾಡ್ಬೇಕಾದ್ರೆ ಇಲ್ಲಿ ಧ್ರುವಂತರ ಅಯ್ಯಯ್ಯೋ ಅಂದಿರ್ಬೋದು. ಅಯ್ಯಯ್ಯೋ ಅಂದಿದ್ ಮಾತ್ರಕ್ಕೆ ಏನು ದೊಡ್ಡದಾಗ್ ಆಗೋದಿಲ್ಲ. ಅಷ್ಟಕ್ಕೆ ಏನು ಅಯ್ಯಯ್ಯೋ ಅಂತ ಅವ್ರ ಹತ್ರ ಹೋಗಿ ಜಗಳ ಕಿತ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಎಲ್ಲೋ ಬೀದಿ ರೌಡಿಗಳ ಹತ್ರ ಹೋಗ್ಬಿಟ್ಟು ಏನ ನಿಂದ ಅದು ಇದು ಅಂತ ಮಾತಾಡೋಂತ ಅವಶ್ಯಕತೆ ಇರ್ಲಿಲ್ವೇನೋ. ಇನ್ ಕೇಸ್ ಏನಾದ್ರು ಆಗಿ ನಾಮಿನೇಷನ್ ಪ್ರೋಸೆಸ್ ಅಲ್ಲಿ ನಿಂದೇನ ಅಯ್ಯಯ್ಯೋ ನಿನ್ ಪಾಡ ನೀನ್ ಕುತ್ಕೊಳ್ಳೋ ಅಂತ ನಾರ್ಮಲ್ ಆಗಿ ಹೇಳ್ಬೋದಾಯ್ತು. ಆ ಜೋರು ಧ್ವನಿಯಲ್ಲಿ ಎಲ್ಲೋ ಒಂದ್ ಕಡೆ ಜಗಳ ಕಿತ್ಕೊಳ್ಳೋಕೆ ಒಂಥರ ಟ್ರಿಗರಿಂಗ್ ವೇಲಿ ಸ್ವಲ್ಪ ವಾರ್ನಿಂಗ್ ಕೊಡೋ ತರ ಮಾತಾಡೋದು ಅವಶ್ಯಕತೆ ಇರ್ಲಿಲ್ಲ ಅಂತ ಹೇಳ್ಬೋದು. ಅಂಡ್ ಇಲ್ಲಿ ಧ್ರುವಂತರ್ ಕಡೆಯಿಂದ ಸಹ ರಿಪ್ಲೈ ಬರ್ತಾ ಇದೆ ಇವತ್ತು ಪದಕ್ಕೆ ಅಂತ ಹೇಳ್ಬೋದು. ಏ ಏನೋ ನಿಂದು ಅಂತ ಧ್ರುವಂತರ್ ಸಹ ಎದ್ದು ಬರ್ತಾ ಇದಾರೆ ಇವಾಗ. ಏನೋ ಏ ಏನೋ ಅಯ್ಯಯ್ಯೋ ಅಂತ ಇದೆ ಅಂತ ಇವ್ರು ಪ್ರಶ್ನೆ ಮಾಡಿದ ತಕ್ಷಣ ಏನೋ ನಿಂದು ಅಂದ್ಬಿಟ್ಟು ಧ್ರುವಂತರ್ ಸಹ ಎದ್ದು ಬರ್ತಾ ಇದಾರೆ. ಅಂಡ್ ರಜತ್ ಅವರು ಇಲ್ಲಿ ಸಿಕ್ಕಾಪಟ್ಟೆ ರಾಂಗ್ ಆಗಿರುವಂತ ಮಾತಾ ಇಲ್ಲೊಂದು ಏಕವಚನ ಪದ ಬಳಕೆ ಮಾಡಿದ್ರ ಅಂತಾನೆ ಹೇಳ್ಬೋದು. ಅದೇನಪ್ಪಾ ಅಂದ್ರೆ, ನನ್ ಮಗನಿಗೆ ಯಾರಿಗೆ ಹೇಳ್ತಾ ಇದೀಯ ನೀನು ಅಂದ್ಬಿಟ್ಟು ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾನೆ. ನನ್ನ ಮಗನೇ ಯಾರ್ಗ ಹೇಳ್ತಾ ಇರೋದು ನೀನು ಅಂತ ವಾರ್ನಿಂಗ್ ಕೊಡ್ತಾರಲ್ಲ, ಅಷ್ಟರ ಮಟ್ಟಿಗೆ ಇಲ್ಲಿ ಮಾತಾಡ್ತಾ ಇದಾರೆ. ಅದು ಬಿಗ್ ಬಾಸ್ ಮನೆಯಲ್ಲಿ ಅಂತಾನೆ ಹೇಳ್ಬೋದು. ಎಲ್ಲೋ ಬೀದಿಗಳಲ್ಲಿ ಎಲ್ಲೋ ಜಗಳ ಆಗ್ತಾ ಇದಾರೆ, ನನ್ ಮಗನೇ ನೀನ್ ಎತ್ತು ಬಿಡ್ತೀನಿ, ನನ್ ಮಗನೇ ನೀನ್ ಕುಚ್ಬಿಡ್ತೀನಿ ಅಂತ ಮಾತಾಡ್ತಾರಲ್ಲ, ಅಷ್ಟರ ಮಟ್ಟಿಗೆ ಇಲ್ಲಿ ಇಳಿದ್ಬಿಟ್ಟಿದ್ದಾರೆ ರಜತ್ ಅವ್ರು ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ರಾಂಗ್ ಆಗಿರುವಂತ ಪದ ಬಳಕೆಗಳು, ಸ್ವಲ್ಪ ಆಂಗರ್ನೆಸ್ ತೋರಿಸ್ತಾ ಇದಾರೆ. ಅಂಡ್ ಧ್ರುವಂತ್ ಅವ್ರ ಕಡೆಯಿಂದ ಸಿಕ್ಕಾಪಟ್ಟೆ ರಾಂಗ್ ಆಗಿರುವಂತ ಸ್ಟೇಟ್ಮೆಂಟ್ ಇಲ್ಲಿ ಬರುತ್ತೆ. ಅದೇನಪ್ಪಾ ಅಂದ್ರೆ, ಲಾಸ್ಟ್ ಸೀಸನ್ ಅಲ್ಲಿ ನಿಂದ ಇಟ್ಕೊಂತ ಹೇಳ್ತಾ ಇದಾರೆ, ಇಲ್ಲಿವರೆಗೂ ಕರೆಕ್ಟ್ ಆಗಿದೆ, ನಿಂದ ಲಾಸ್ಟ್ ಸೀಸನ್ ಅಲ್ಲಿ ರೌಡಿಸಮ್ ಮಾಡೋದು ಇಲ್ಲ ಬೇರೆ ಏನೋ ದಬ್ಬಾಳಿಕೆ ಮಾಡೋದು ಅಲ್ಲಿ ಇಟ್ಕೊಂಡ್ ನಮ್ಮ ಹತ್ರ ನಡೆಯಲ್ಲ ಅಂತ ಹೇಳ್ತಾ ಇದಾರೆ. ಬೇರೆ ಕಂಟೆಸ್ಟೆಂಟ್ ಹತ್ರ ಜಗಳ ಆದ್ರೂ ಸಹ ಅದೇ ಪದ ಬಳಕೆ ಹೇಳ್ತಾರೆ, ಆ ತರ ನಡೀತಾರೆ, ನನ್ನ ಹತ್ರ ನಡೆಯಲ್ಲ ಅನ್ನೋ ತರ ಮಾತಾಡ್ತಾರೆ. ಬಟ್ ಇಲ್ಲಿ ಎಲ್ಲಿ ಧ್ರುವಂತ್ ಅವ್ರ ಕಡೆಯಿಂದ ಸಿಕ್ಕಾಪಟ್ಟೆ ರಾಂಗ್ ಆಯ್ತು ಅಂತ ಹೇಳೋದಾದ್ರೆ, ನಾನು ಗಿಲ್ಲಿ ಅಲ್ಲ ನಾನು ಧ್ರುವಂತ್ ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದಾರೆ. ಅಂದ್ರೆ ಧ್ರುವಂತರ ಪ್ರಕಾರ ಏನು, ಗಿಲ್ಲಿ ಅಷ್ಟು ಚೀಪ್ ಪರ್ಸನ್, ಗಿಲ್ಲಿ ಏನಂದ್ರು ಅನ್ಸ್ಕೊಳ್ತಾನೆ ಇಲ್ಲ, ಗಿಲ್ಲಿನ ಬೇಕಾದ್ರೆ ನೀವ್ ಯಾವ ತರ ಮಾತಾಡ್ಕೊಳ್ಳಿ ಅನ್ನೋ ತರ ಮಾತಾಡ್ತಾ ಇರೋದು ಕರೆಕ್ಟ್ ಅಲ್ಲ. ನಿಮ್ಮ ಒಂದು ಸೆಲ್ಫ್ ರೆಸ್ಪೆಕ್ಟ್ ನಿಮ್ಗೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೋ ಧ್ರುವಂತ ಅವ್ರೆ, ಗಿಲ್ಲಿ ಅವ್ರಿಗೆ ಅವ್ರದೇ ಅಂದ್ರೆ ಸೆಲ್ಫ್ ರೆಸ್ಪೆಕ್ಟ್ ಇರುತ್ತೆ. ನಿಮ್ಮ ರಜತ್ ಅವರ ಜಗಳದಲ್ಲಿ ಇಲ್ಲಿ ಗಿಲ್ಲಿ ಅವರ ಹೆಸರನ್ನ ತಗೊಂಡ್ಬಂದ್ಬಿಟ್ಟು ಗಿಲ್ಲಿ ಅಲ್ಲ ನಾನು, ನನ್ನ ಹತ್ರ ಅವೆಲ್ಲ ಇಟ್ಕೋಬೇಡ ಅಂದ್ರೆ ಗಿಲ್ಲಿ ಏನಾದ್ರು ಅನ್ಸ್ಕೊಂಡ್ಬಿಡ್ತಾನೆ, ಇಲ್ಲ ಗಿಲ್ಲಿ ಚೀಪ್ ಪರ್ಸನ್, ನಾವು ಗಿಲ್ಲಿಗಿಂತ ಗ್ರೇಟ್ ಪರ್ಸನ್ ಅಂತ ನೀವೇನ್ ಪೋರ್ಟ್ರೇ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇಲ್ಲ ಅನ್ನೋ ಪ್ರಶ್ನೆ ಕೇಳಲೇಬೇಕು ಆಗುತ್ತೆ. ಯಾಕೆ ಅಂದ್ರೆ ಇಲ್ಲಿ ರಜತ್ ಅವ್ರ ಕಡೆನೇ ಎಲ್ಲೋ ಒಂದ್ ಕಡೆ ನ್ಯಾಯ ಕಾಣಿಸ್ತಾ ಇದೆ. ರಜತ್ ಕಡೆ ಅಷ್ಟು ರಾಂಗ್ ಆಗಿರುವಂತ ಗೆಸ್ಚರ್ಸ್ ಆಗಿರ್ಬೋದು, ಮಾತುಗಳಾಗಿರ್ಬೋದು ಬಂದಿಲ್ವಲ್ಲ, ರಜತ್ ಅವ್ರು ಸಿಕ್ಕಾಪಟ್ಟೆ ರಾಂಗ್ ಆಗಿ ಮಾತಾಡ್ತಾ ಇದಾರೆ, ಟ್ರಿಗರಿಂಗ್ ವೇಲ್ ಹೋಗ್ತಾ ಇದಾರೆ ಅಂತ ನಾವು ಮಾತಾಡ್ಕೊಂಡ್ರು ಸಹ ಜಗಳ ಮಧ್ಯೆ ಇಲ್ಲಿ ಯಾರ ಅಲ್ಲಿ ಪರ್ಸನ್ ಇಲ್ಲ. ಅಲ್ಲಿ ಗಿಲ್ಲಿ ಅವ್ರು ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಕುತ್ಕೊಂಡಿದ್ದಾರೆ, ಇಲ್ಲಾಂದ್ರೆ ಎಲ್ಲ ಸೈಡ್ ಅಲ್ಲಿ ಕುತ್ಕೊಂಡಿದ್ದಾರೆ. ಅವರ ಒಂದ್ ಹೆಸರನ್ನ ತಗೊಂಡ್ಬಂದ್ಬಿಟ್ಟು ಇಲ್ಲಿ ಏನು ಧ್ರುವಂತ್ ಅವರು ನಾನ್ ಗಿಲ್ಲಿ ಅಲ್ಲ, ನಾ ಧ್ರುವಂತ ಅಲ್ಲಿ ನನ್ನ ಹತ್ರ ಇಟ್ಕೊಂಬೇಡ ಅಂದ್ರೆ ನೀನ್ ದೊಡ್ಡ ಗ್ರೇಟ್ ಪರ್ಸನ್, ಗಿಲ್ಲಿ ಸ್ವಲ್ಪ ಕೆಳಗಡೆ ಇರೋ ಪರ್ಸನ್ ಅನ್ನೋ ತರ ಪೋರ್ಟ್ರೇ ಮಾಡೋದು ಕರೆಕ್ಟ್ ಅಲ್ಲ. ಸೊ ಈ ಒಂದು ವಿಚಾರದಲ್ಲಿ 100% ಇಲ್ಲಿ ಧ್ರುವಂತ ತಪ್ಪು ಮಾಡಿದಾರೆ ಅಂತ ಹೇಳ್ಬೋದು. ಆ ಒಂದು ಸಂದರ್ಭದಲ್ಲಿ ಆ ಒಂದು ವಿಷಯದಲ್ಲಿ ಗಿಲ್ಲಿ ಬಿಟ್ಟು ಬೇರೆ ಯಾರಿದ್ರು ಸಹ ಧ್ರುವಂತ್ಗೆ ಸರಿಯಾದಂತ ಕ್ಲಾಸ್ ಬೀಳ್ತಾ ಇತ್ತು. ನೀನ್ ನನ್ನ ಹೆಸರು ಆನಕಯ್ಯ ತಗೊಳ್ತೀಯ, ನಿನ್ನ ಅವರ ಜಗಳ ಆಗ್ತಾ ಇಲ್ಲ, ನಿಂದ ಒಂದ್ ಏನಿದೆ ಅದನ್ನ ಡಿಸ್ಕಸ್ ಮಾಡ್ಕೊ, ನೀನ್ ನನ್ನ ಹೆಸರು ತಗೊಂಡು ನನ್ನ ಕೇವಲ ಮಾಡಿ ಮಾತಾಡೋದ ಅವಶ್ಯಕತೆ ನಿನಗೇನಿದೆ, ನನ್ನ ಕೇವಲ ಮಾಡೋಷ್ಟು ನಿನಗೆ ಯಾವ ರೀತಿ ರೈಟ್ಸ್ ಇದೆ ಅಂತ ಪ್ರಶ್ನೆ ಮಾಡೇ ಮಾಡ್ತಾ ಇದ್ರು. ಸೊ ಎಲ್ಲೋ ಒಂದ್ ಕಡೆ ಧ್ರುವಂತವ್ರು ಇಲ್ಲಿ ತಪ್ಪು ಮಾಡಿದ್ರ ಅಂತ ಹೇಳ್ಬೋದು. ಸೊ ಈ ಒಂದು ವಿಚಾರದಲ್ಲಿ ನಂಗೆ ಎಲ್ಲೋ ಒಂದ್ ಕಡೆ ಇಷ್ಟ ಆಗಿಲ್ಲ, ನಿನ್ನ ಒಂದು ಆಟ ನೀನ್ ಬೇರೆ ಒಂದು ಕಂಟೆಸ್ಟೆಂಟ್ ಕೇವಲವಾಗಿ ಮಾತಾಡೋದು ಕರೆಕ್ಟ್ ಅಲ್ಲ ಅನ್ನೋದು ಒಂದು ಅನಿಸಿಕೆ. ಅಂಡ್ ಇಲ್ಲಿ ರಜತ್ ಅವ್ರ ಕಡೆಯಿಂದ ಇನ್ನ ಸ್ವಲ್ಪ ಟ್ರಿಗರ್, ಸ್ವಲ್ಪ ಆಂಗರ್ ಜಾಸ್ತಿ ಆಗ್ತಾನೆ ಇದೆ ಅಂತ ಹೇಳ್ಬೋದು. ಏನು ಕೊಟ್ರೆ ಏಟ್ಗಳು ತಿನ್ಕೊಂಡ್ಬಿಡ್ತೀನಿ ಅನ್ನೋ ತರ ಮಾತಾಡ್ತಾ ಇದಾರೆ, ಒಳಗ್ಬಿಡ್ತೀನಿ ನನ್ ಮಗನೇ, ಕೊಟ್ರೆ ಏಟ್ಗಳು ತಿನ್ಕೊಂಡ್ಬಿಡ್ತೀನಿ ಅನ್ನೋ ರೇಂಜ್ ಗೆ ಮಾತಾಡ್ತಾ ಇದಾರೆ. ಗೆಸ್ಚರ್ಸ್ ಸಹ ಇಲ್ಲಿ ಹೊಡೆದೇ ಹೊಡೆದ್ ಬಿಡ್ತೀನಿ ನನ್ನ ಮನೆ ಬಿಗ್ ಬಾಸ್ ಕ್ಯಾಮ್ರಾ ಇದೆ ಅಂತ ನೋಡ್ತಾ ಇದೀನಿ, ಹೊರಗಡೆ ಆಗಿದ್ರೆ ಚಚ್ಬಿಡ್ತಾ ಇದಾರೆ ಅನ್ನೋ ರೇಂಜ್ ಇಲ್ಲಿ ರಿಯಾಕ್ಷನ್ಸ್ ಆಕ್ಷನ್ಸ್ ಕೊಡ್ತಾ ಇದಾರೆ. ಧ್ರುವಂತರ ಸಹ ಬಾರ ಮುಟ್ಟ ಮೈ ಅನ್ನೋ ತರ ಹೇಳ್ತಾ ಇದಾರೆ. ಸೊ ಇವ್ರು ಇನ್ನೇನ್ ಮಾಡಕ್ಕಾಗುತ್ತೆ, ಮುಟ್ಟು ಬಾರ ಮೈ ಹೊಡಿ ಬಾರ ಅನ್ನೋ ತರ ಹೇಳ್ತಾ ಇದಾರೆ. ಏ ಬಾರೋ ಏ ಬಾರೋ ಅಂತ ಇಲ್ಲಿ ಜನಗಳು ಏನು ಕಂಟೆಸ್ಟೆಂಟ್ ಗಳಿದ್ದಾರೆ ಬಿಡ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದಾರೆ. ಅವರಿಂದ ಎಲ್ಲರಿಂದ ತಪ್ಪಿಸ್ಕೊಂಡು ಒಬ್ರನ್ನೊಬ್ರು ಹೊಡ್ಕೊಳ್ಳೋದಕ್ಕೆ ಇಲ್ಲಾಂದ್ರೆ ರಜತ್ ಅವರು ಧ್ರುವಂತ ಹೊಡೆಯೋದಕ್ಕೆ ಹೋಗ್ತಾ ಇದಾರೆ ಅಂತಾನೆ ಹೇಳ್ಬೋದು. ಅಂಡ್ ಅಲ್ಲಿ ಸನ್ನಿವೇಶಗಳಾಗಿರ್ಬೋದು, ಅಲ್ಲಿ ಕಾಣಿಸ್ತಾ ಇರೋಂಥ ವಿಜುವಲ್ಸ್ ಆಗಿರ್ಬೋದು, ನಿಜವಾಗ್ಲೂನೇ ಇಲ್ಲಿ ರಜತ್ ಅವ್ರು ಹೋಗಿ ಧ್ರುವಂತನ ಹೊಡೆದೇ ಬಿಡ್ತಾರ ಅನ್ನೋ ರೇಂಜ್ ಗೆ ವಿಜುವಲ್ಸ್ ಆಗಿರ್ಬೋದು, ಹ್ಯಾಂಗರ್ ಆಗಿರ್ಬೋದು, ಕೋಪ ಆಗಿರ್ಬೋದು ತೋರಿಸ್ತಾ ಇದ್ದಾರೆ. ಇದು ಬಿಗ್ ಬಾಸ್ ಮನೆಗೆ ಅಲ್ಲ, ಹೊರಗಡೆ ಜಗತ್ತಿನಲ್ಲೂ ಸಹ ಇದು ಅಷ್ಟರ ಮಟ್ಟಿಗೆ ಕರೆಕ್ಟ್ ಅಲ್ಲ ಅನ್ನೋದು ನನ್ನ ಅನಿಸಿಕೆ. ಯಾಕೆ ಅಂದ್ರೆ ಅಲ್ಲಿ ಕೇವಲ ಮಾತುಕತೆ ಡಿಸ್ಕಷನ್ ಅಲ್ಲಿ ಎಂಡ್ ಆಗುವಂತ ಸಂದರ್ಭವನ್ನು ಇಷ್ಟರ ಮಟ್ಟಿಗೆ ಟ್ರಿಗರಿಂಗ್ ವೇ ಹೋಗ್ಬಿಟ್ಟು ಒಬ್ಬರ ವಿರುದ್ಧವಾಗಿ ಒಬ್ರು ದೂಷಣೆ ಮಾಡ್ಕೊಂಡು ಜಗಳ ಆಡ್ಕೊಂಡು ಹೊಡ್ಕೊಳ್ಳೋ ರೇಂಜ್ ಹೋಗ್ತಾ ಇದಾರೆ ಅಂದ್ರೆ ಇವರ ವ್ಯಕ್ತಿತ್ವ ಏನು ಅನ್ನೋದು ಕಾಣ ಸಿಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಪ್ರತಿ ಮೂಲೆ ಮೂಲೆಯಲ್ಲೂ ಕ್ಯಾಮ್ರಾ ಇರುತ್ತೆ. ಆ ಒಂದು ಮೂಲೆ ಮೂಲೆ ಕ್ಯಾಮ್ರಾ ಇರುವಂತ ಮನೆಯಲ್ಲೇ ಇಷ್ಟರ ಮಟ್ಟಿಗೆ ರಿಯಾಕ್ಷನ್ಸ್, ಇಷ್ಟರ ಮಟ್ಟಿಗೆ ಆಕ್ಷನ್ಸ್ ಮಾಡ್ತಾರ ಅವರು. ಹೊರಗಡೆ ಜಗತ್ನಲ್ಲಿ ಯಾವ ತರ ಬಿಹೇವ್ ಮಾಡ್ಬೋದು, ಹೊರಗಡೆ ಜಗತ್ನಲ್ಲಿ ಯಾವ ತರ ಅವರ ನಡವಳಿಕೆ ಆಗಿರ್ಬೋದು, ವ್ಯಕ್ತಿತ್ವ ಆಗಿರ್ಬೋದು ಇರ್ಬೋದು ಅನ್ನೋದು ಒಂದು ಪ್ರಶ್ನೆ ಬಂದೇ ಬರುತ್ತೆ. ಸೊ ಈ ಒಂದು ವಿಚಾರದಲ್ಲಿ ಅವರಿಗೆ ಅವರೇ ಪ್ರಶ್ನೆ ಮಾಡ್ಕೊಳ್ಳೋದು ಈ ಒಂದು ವಾರ ಕಿಚ್ಚನ ಕಡೆಯಿಂದ ಪ್ರಶ್ನೆ ಕೇಳಲೇಬೇಕಾಗುತ್ತೆ. ಯಾಕೆ ಅಂದ್ರೆ ಹೊರಗಡೆ ಜಗತ್ತಿಗೆ ಇಂಥ ಕಂಟೆಸ್ಟೆಂಟ್ ಬಂದಾಗ ಯಾವ ತರ ನಡ್ಕೊಳ್ಬೋದು ಬಿಗ್ ಬಾಸ್ ಮನೆ ಕ್ಯಾಮ್ರಾ ಮುಂದೆ ಈ ತರ ಇದ್ದಾಗ ಅನ್ನೋದು ಪ್ರತಿಯೊಬ್ಬ ಬಿಗ್ ಬಾಸ್ ಅನ್ನುವಂತ ಆಡಿಯನ್ಸ್ ಅಲ್ಲಿ ಇರುವಂತ ಪ್ರಶ್ನೆ ಆಗಿರುತ್ತೆ. ಸೊ ಈ ಒಂದು ವಿಚಾರದಲ್ಲಿ ಈಗ ರಿಲೀಸ್ ಆಗಿರುವಂತ ಪ್ರೋಮೋದಲ್ಲಿರುವಂತಹ ನಾಮಿನೇಷನ್ ಕುರಿತಂತ ರೀಸನ್ಸ್ ಆಗಿರ್ಬೋದು, ಪದ ಬಳಕೆಗಳಾಗಿರ್ಬೋದು, ಚರ್ಚೆಗಳಾಗಿರ್ಬೋದು, ಇದು ನಿಮ್ಮ ಅನಿಸಿಕೆಯ ಪ್ರಕಾರ ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗಡೆ ಹೋಗ್ಬೇಕು, ಯಾರು ಅನ್ಡಿಸರ್ವ್ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ ಅಂತ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಪ್ರೋಮೋನ ವಿಚಾರದಲ್ಲಿ ಹೈಲೈಟ್ ಆಗಿ ನಮ್ಗೆ ಕಾಣಿಸ್ತಾ ಇರೋದೇನಪ್ಪಾ ಅಂದ್ರೆ ಅದು ಗಿಲ್ಲಿ ಅವರನ್ನ ಕಾವ್ಯ ಅವರು ನಾಮಿನೇಷನ್ ಮಾಡ್ತಾರೆ. ನೋಡ್ಬೇಕು ಯಾವ ಒಂದು ರೀಸನ್ ಕೊಟ್ಟಿದ್ದಾರೆ ಅಂತ. ಅಂಡ್ ಇಲ್ಲಿ ರಜತ್ ಅವರು ತೀರಾ ಅಂದ್ರೆ ತೀರಾ ಗ್ರಾಫ್ ಇವತ್ತಿನ ಎಪಿಸೋಡ್ ನ ನಂತರ ಕೆಳಗಡೆ ಬೀಳುತ್ತೆ ಅಂತ ಹೇಳ್ಬೋದು. ಎಷ್ಟೇ ಉತ್ತಮ ರೀತಿಯ ಟಾಸ್ಕ್ ಆಡಿದ್ರು, ಇಲ್ಲಾಂದ್ರೆ ಕಾಮಿಡಿ ಮಾಡಿದ್ರು ಸಹ ಬೇರೆ ಒಬ್ಬರ ವಿಚಾರದಲ್ಲಿ ನನ್ನ ಮಗನೇ ಅನ್ನೋದಾಗಿರ್ಬೋದು, ನಾನು ಹೊಡೆದೇ ಬಿಡ್ತೀನಿ ಅನ್ನೋದಾಗಿರ್ಬೋದು, ಎಲ್ಲೋ ಒಂದ್ ಕಡೆಗೆ ಜನಗಳಿಗೆ ಕಸಿವಿಸಿ ಉಂಟು ಮಾಡೋದಂತೂ 100% ಶ್ಯೂರು. ಈ ಒಂದು ಎಪಿಸೋಡ್ ನಲ್ಲಿ ಎಲ್ಲೋ ಒಂದ್ ಕಡೆ ರಜತ್ ಅವರ ಗ್ರಾಫ್ ಕೆಳಗಡೆ ಬಿದ್ದೇ ಬೀಳುತ್ತೆ. ಅಂಡ್ ಧ್ರುವಂತ್ ಅವರ ವಿಚಾರ ಅಂತ ತಗೊಂಡಾಗ ಧ್ರುವಂತ್ ಅವರ ಗ್ರಾಫ್ ಸ್ವಲ್ಪ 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 ಮೇಲೆ ಹೋಗ್ತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ಇವರು ಇವರ ವ್ಯಕ್ತಿತ್ವನೇ ಇಲ್ಲಾಂದ್ರೆ ಇವರ ಒಂದು ಸ್ಟ್ಯಾಂಡ್ ತಗೊಳ್ಳೋದ್ರ ಬದಲಾಗಿ ಬೇರೆ ಕಂಟೆಸ್ಟೆಂಟ್ ಅನ್ನು ಕೇವಲ ಮಾಡಿ ಮಾತಾಡೋದು ಸಿಕ್ಕಾಪಟ್ಟೆ ರಾಂಗ್ ಆಗುತ್ತೆ. ಎಲ್ಲೋ ಒಂದ್ ಕಡೆ ಗಿಲ್ಲಿನ ಕೇವಲವಾಗಿ ಮಾತಾಡಿದಾರೆ ಅಂತ ಹೇಳ್ಬೋದು. ಸೊ ಈ ಒಂದು ವಿಚಾರದಲ್ಲಿ ಏನು ಧ್ರುವಂತ್ ಅವ್ರಿಗೂ ಸಹ ಸಿಕ್ಕಾಪಟ್ಟೆ ಕ್ಲಾಸ್ ಇರ್ಬೋದು ಸುದೀಪ್ ಸರ್ ಕಡೆಯಿಂದ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದೀನಿ. ನೋಡ್ಬೇಕು ಯಾವ ತರ ಇರುತ್ತೆ ಅನ್ಬಿಟ್ಟು. ಬಿಗ್ ಬಾಸ್ ನ ಡೈಲಿ ಪ್ರೋಮೋ ರಿವ್ಯೂಸ್ ಆಗಿರ್ಬೋದು, ಎಪಿಸೋಡ್ಸ್ ನ ರಿವ್ಯೂಸ್ ಆಗಿರ್ಬೋದು ಅಂಡ್ 24x7 live updates ಗೋಸ್ಕರ ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ thank you, ಧನ್ಯವಾದಗಳು.